ಓಹೋ ಸುಬ್ಬಕ್ಕ, ಏನಕ್ಕ ಬೆಳ್ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಿ? ಏನು ಸಮಾಚಾರಕ್ಕ? ಏನು ಕೆಲಸ ಮಾಡ್ತಾ ಇದ್ದೀರಿ? ಯಾರು ಕಾಣ್ತಾನೆ ಇಲ್ಲ. ಓ ಶಾಂತ, ಏನವ ಈ ಕಡೆ ಬಂದ್ಬಿಟ್ಟೆ? ಆಲೆ ಸುಮಾರು ದಿನ ಆಯ್ತು ಕಣವ, ನಾಟಿ ಹಾಕ್ಬಿಟ್ಟು ಹೋಗಿ ಈ ಕಡೆಗೆ ಬಂದಿದ್ದೆಲ್ಲ ತಾಯಿ. ಅದಕ್ಕೆ ಹೊಲ್ದಕ್ಕೆ ನೋಡ್ಕೊಂಡು ಹೋಗೋದ ಅಂತ ಬಂದೆ ಗದೆದಿಕ. ಆಲೆ ಯಾಕೋ ಇದಾದಂಗೆ ಆಗವೆ, ಸರಿಯಾಗಿ ಕಳೆ ಸರಿಯಾಗಿ ಕಿತ್ತಿಲ್ಲ ನೋಡಿಲ್ಲಿ, ಎಲ್ಲ ಹೆಂಗೆ ಬೆಳ್ಕೊಂಡು ಕೂತವೆ ಮದ್ ಮಧ್ಯದಲ್ಲಿ ಹಂಗುವೆ. ಅದಕ್ಕೆ ನೋಡ್ಕೊಂಡು ಹೋಗೋದ ಅಂತ ಬಂದೆ ತಾಯಿ. ಈ ಕಡೆಗೆ ಬಂದಿದ್ದೆಲ್ಲ ಮನೇಲಿ ಕೆಲಸ ಅಂದ್ಬಿಟ್ಟು ಈ ಕಡೆಗೆ ಬಂದಿದ್ದೆಲ್ಲ ನೋಡ್ಕೋಗೋದ ಅಂತ ಬಂದೆ. ನೀನೇನೋ ಇತ್ತಾಗ ಬಂದಿದ್ದೀವಿ? ಅಲ್ಲೇ ಗದೆ ದಿಕ್ಕು ಬಂದಿದ್ದೆ ಕನಕ ನಾನುವೇ. ಹೊಸ ಸೌದೆ ತಕೋದ ನೀರೊಳಗೆ ಅಂತ ಬಂದೆ. ನೀವು ಕಂಡ್ರಲ್ಲ, ಅದಕ್ಕೆ ಏನು ಬೆಳಕು ಬೆಳ ಬೆಳಗ್ಗೆನೆ ಬಂದರಲ್ಲ ಸುಬ್ಬಕ್ಕ, ಮಾತಾಡ್ಸ್ಕೋಗೋದ ಅಂತ ಬಂದೆ. ಏನಕ್ಕ ಏನು ತರಕಾರಿ ಹಾಕಿದಿರಿ? ಅಯ್ಯೋ ಏನೂ ಹಾಕಿಲ್ಲ ಮಗ, ಬದನೆಕಾಯಿ ಅವೇ, ಏನು ಹಾಕಿಲ್ಲ. ಇಲ್ಲಿ ಮಾಡೋರು ಯಾರು? ಎಲ್ಲಾನು ಅಂಬರ್ಸ್ಕೊಂಡು ಕೂತ್ಕೊಂಡ್ರೆ ಹಾಕ್ಬೋದು. ಇಲ್ಲೇನು ನೋಡ್ಕೊಳ್ಳೋರಿಲ್ಲ, ಏನೂ ಇಲ್ಲ. ಬರೀ ಮಾಡೋಕ್ಕಿಂತ ಹೆಚ್ಚಾಗಿ ಬರೀ ಕದ್ ತಿನ್ಕೊಂಡು ಹೋಗೋರು ಹೆಚ್ಚು. ಎಲ್ಲ ಕದಿ ಕದಿ ಏನು ಹಾಕ್ರು ತರಕಾರಿ ಎಲ್ಲಾನು ಕತ್ಕೊಂಡು ಕತ್ಕೊಂಡು ಹೋಯ್ತಾನೆ ಇರ್ತಾರೆ. ಎಷ್ಟು ಅಂತ ಕಾಯ್ಕೊಂಡೆ ಮಗ, ಅವ್ರನ್ನ ಕಾಯ್ಕೊಂಡು ಕೂತ್ಕೊಳ್ಳೋದಾಯ್ತದಲ್ಲ, ನಾವು ಇಲ್ಲಿ ಅವ್ರನ್ನ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗದ? ಇನ್ನೇನು ಕೆಲಸ ಇರಕ್ಕಿಲ್ವ ಹೇಳು? ಅದಕ್ಕೆ ಏನೂ ಹಾಕಿಲ್ಲ ಮಗ ಈ ಸರಿ. ಬದನೆಕಾಯಿ ಅವೆ, ಬೇಕಾದ್ರೆ ಒಂದು ನಾಲ್ಕು ಇಸ್ಕೋ ಸಾರಿಗೆ ಮಾಡ್ಕೊಳ್ವೆ. ಬದನೆಕಾಯಿ ಇಸ್ಕೋ ಮಗ ಒಂದು ನಾಲ್ಕ. ಇನ್ನೇನು ಹಾಕಿಲ್ಲ ಮಗ, ನಾವು ಟಮಾಟೆ ಹಣ್ಣು ಹಾಕೋದ ಅಂತ ಅನ್ಕೊಂಡಿವಿ, ಇನ್ನೂ ಆಗಿಲ್ಲ. ಟೊಮೆಟೊ ಪೈರು ತಂದಮೇಲೆ ಹಾಕ್ಬೇಕು ಮಗ. ಏ ಮಳೆ ಬೇರೆ ಸರಿಯಾಗಿ ಹುಯ್ತಲ್ವಲ್ಲವ, ಏನು ಮಾಡಿಯೇ? ಈ ಪಂಪ್ ಸೆಟಲ್ಲಿ ನೀರು ಸರಿಯಾಗಿ ಗೊತ್ತಲ್ಲ, ಅದಕ್ಕೆ ನೀರು ಮಳೆ ಆದಮೇಲೆ ಮಾಡೋದ ಅಂತ ಸುಮ್ಮನವ್ರೆ ನಮ್ಮ ಮನೆಯವರು. ನೋಡಬೇಕು ಏನು ಹಾಕೋರು ಅಂತ. ಅಕ್ಕ ಮಾರ್ಲಮ್ಮಿ ಹಬ್ಬ ಯಾವಾಗಂತೆ? ಊರಲ್ಲಿ ಮಾರ್ಲಮ್ಮಿ ಹಬ್ಬಕ್ಕೆ ಹೋಗ್ಬೇಕು ನಾನು ನಾಳೆಗೆ. ಬನ್ನಿ ಹೋಗದ ಊರಿಗೆ? ಅಕ್ಕ ನಮ್ಮ ಮನೆ ಹೋಗದ? ಅಯ್ಯೋ ಮಗ, ಮುಂದಿನ ವಾರ ಇಲ್ವಾ ಹಬ್ಬ ಅಲ್ವಾ? ನನ್ನ ಮಗಳ ಮನೆಗೆ ಹೇಳಕ್ ಹೋಗಿಲ್ಲ, ಇವತ್ತು ಹೋಗ್ಬೇಕು ಹೇಳಕ್ಕೆ. ಮುಂದಿನ ವಾರಕ್ಕೆ ಇನ್ನು ಆಯ್ಕಿಲ್ಲ ಟೈಮು, ಇನ್ನು ನಾಲ್ಕೈದು ದಿನ ಅದೇ ಹಬ್ಬ. ಹೇಳ್ಬಿಟ್ಟು ಬರೀಕ್ ಹೋಗ್ಬಿಡ್ದ? ಮಾರ್ಲಮ್ಮಿ ಹಬ್ಬಕ್ಕೆ ಹೇಳ್ಬಿಟ್ಟು ಬರಕ್ಕೆ ಹೋಯ್ತಾನೆ ನಾನು. ಇವತ್ತು ಬರೀಕಾದದ ಆಯ್ಕಿಲ್ಲ, ಅಲ್ಲೇನೋ ಹೋದ ತಕ್ಷಣ ಬರೀಕಾದದ. ಇದ್ದೇ ಒಂದಿನ ಹೇಳ್ಬಿಟ್ಟು ಬರಬೇಕು. ಹೋಯ್ತಾನೆ ಇವತ್ತು ಹಬ್ಬಕ್ಕೆ. ಅದಕ್ಕೆ ಇವತ್ತಿನಂತೆ ಹೊಲ್ತಾವ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋದ ಅಂತ ಬಂದೆ. ಮಾ ಹಬ್ಬಕ್ಕೆ ಹೋಗಿ ಹೇಳ್ಬಿಟ್ಟು ಬರೋದ ಅಂತ ಇವತ್ತು. ಬ ಮಗಳ ಮನೆಗೆ ಹೋಗ್ತಿದ್ಯಾ ಹಬ್ಬಕ್ಕೆ? ಹಬ್ಬಕ್ಕೆ ಹೇಳಕ್ ಹೋಗ್ತಿದ್ಯೋ? ಆ ಮಗಳ ಮನೇಲಿ ಯಾವತ್ತು ಹಬ್ಬ? ಈಗ ನಮ್ಮೂರ ಹಬ್ಬಕ್ಕೆ ಹೇಳಕ್ ಹೋಗ್ತಿದ್ಯಾ ಮರ್ಲಮ್ಮಿ ಹಬ್ಬಕ್ಕೆ? ಯಾರ್ಯಾರು ಹೋಗ್ತಿದ್ದೀರಕ್ಕ? ಏ ತಾಯಿನ ಪುರ್ಸತ್ ಆಯ್ಕಿಲ್ಲ, ಹೇಳ್ಬಿಟ್ಟು ಬಂದ್ಬಿಡೋದ ಅಂತ ಅನ್ಕೊಂಡಿನಿ ಇವತ್ತು. ಎಲ್ಲರೂ ಏನು ಆ ಕಡೆ ಈ ಕಡೆ ಹೊಂಟೋಗರ ಕೆಲಸ ಅನ್ಕೊಂಡು ನಾನು ಹೇಳ್ಬಿಟ್ಟು ಬರೋದ ಅನ್ಕೊಂಡು ಇವತ್ತು ಅನ್ಕೊಂಡಿನಿ. ಮಧ್ಯಾಹ್ನ ಬಸ್ಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ನಾಳೆ ಬರ್ತೀನಿ ತಾಯಿ. ಇನ್ಯಾವಾಗ ಹೇಳಿ ಎರಡೊಬ್ಬ ಮಗಳು ಹೇಳಂತಿದ್ಯಾ ವರ್ಷಕ್ಕೊಂದು ಹಬ್ಬದಲ್ಲಿ ಹೇಳ್ಬಿಟ್ಟು ಬರ್ತೀನಿ. ಓ ಸುಬ್ಬಣ್ಣ ಹೋಯ್ಕಿಲ್ವಾ ಹೇಳಿಕೆ? ನೀವು ಹೋಗ್ಬೇಕಾಕ?
ಅಯ್ಯೋ ಇಲ್ಲ ತಾಯಿ, ಈಗ ಸಂತೆ ಪಂತೆಗೆ ಹೋಗೋರೆ, ಅವ್ರು ಬಂದು ಹೋಗೋದು ಯಾವಾಗ, ನಾನು ಯಾವಾಗ ಹೇಳ್ಬಿಟ್ಟು ಬರೋದ ಅಂತ. ಇನ್ನು ಯಾವಾಗಲೂ ಹೇಳಿಕೈಕಿಲ್ಲ, ಇನ್ನೇನು ಫೋನಲ್ಲಿ ಹೇಳಿದ್ರು ಬಂದಾರ ಅವರು, ಅಲ್ಲೇ ಹೋಗಿ ಹೇಳ್ಬಿಟ್ಟು ಬರ್ತೀನಿ ತಾಯಿ. ಹಂಗಾರೆ ಮಧ್ಯಾಹ್ನ ಬಸ್ಗೆ ಹೋದಿರಾ? ನಾನು ಹೋಯ್ತೀನಿ ಕನಕ, ಊರಿಗೆ ಹೋಯ್ತಾನೆ ಮಧ್ಯಾಹ್ನಕ್ಕೆ. ನಾಳೆ ಹಬ್ಬ ನಮ್ಮೂರಲ್ಲಿ, ಬನ್ನಿ ಅಂದರೆ ನೀವು ಅಲ್ಲಿ ಹೋಯ್ತೀನಿ ಅಂತೀರಲ್ಲ, ಬರ್ರಿ ದಿನ ಬರೋರಂತೆ ಫ್ರೀ ಮಾಡ್ಕೊಂಡು ಹೋಗಿ ಹೇಳ್ಬಿಟ್ಟು ಬರಯ್ಯ ತಾಯಿ. ಮುಂದಿನ ವಾರ ಅಂತ ಹಬ್ಬಕ್ಕ, ಗುರುವಾರ ಶುಕ್ರವಾರ ಕೈಲಿ ಹಬ್ಬ ಮಗ, ಭಾನುವಾರ ಅಲ್ವಾ ಹಬ್ಬ ಇಲ್ಲಿ? ಭಾನುವಾರಕ್ಕೆ ಇವತ್ತು ಎಂಟಿನಕ್ಕೆ ಹಬ್ಬ, ಅದಕ್ಕೆ ಹೇಳ್ಬಿಟ್ಟು ಬರೋದ ಅಂತ ಹೋಯ್ತಾವನೆ. ಏನಕ್ಕ ಅಡುಗೆ ಮಾಡಿದ್ರಿ, ಏನು ಊಟ ಮಾಡಿದ್ರಿ, ಏನು ಮಾಡ್ತಾ ಇದ್ದಾಳೆ ನಿಮ್ಮ ಸೊಸೆ? ಏನು ಪತ್ತನೇ ಇಲ್ವಲ್ಲ, ನಾನು ಅವತ್ತೊಂದಿನ ಬಂದಿದ್ದೆ, ನಿಮ್ಗೆ ಕೇಳ್ಕೊಂಡು ಇಲ್ಲ ಅಂದು. ಏನು ಮಾಡ್ತಾ ಇದ್ಲಕ್ಕ? ಅಯ್ಯೋ ಮಗ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ಲು. ಏನು ತಕೋ, ಅದೇನು ತಿಂದಿ ದಾವು ಬೇರೆ. ಅದಕ್ಕೆ ಹೋಗಿ ಬರ್ತೀನಿ ಅತ್ತೆ.